Hi friends, ವರಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಸೊ ರೂಮಿಗೆ ಹೋಗೋಕ್ಕಿತ್ತು, ಇನ್ನು ಹೋಗಿ ಫ್ರೆಶ್ ಅಪ್ ಆಗಬೇಕು. ಸೊ ನೆಕ್ಸ್ಟ್
ಸೊ ನೋಡೋಣ, ನೆಕ್ಸ್ಟ್ ದೇವಸ್ಥಾನಕ್ಕೆ ಹೋಗ್ತೀನಿ.
ಬಂದು ರೀಚ್ ಆದ್ವಿ. ಇನ್ನು ಅದಾದ ಆಯುರ್ವೇದಿಕ್ಗಳ ಎಲ್ಲವನ್ನು ನೀರು ಬೀಳ್ತಾ ಇದೆ ಅಲ್ವಾ? ಸೊ ಇಲ್ಲಿ ಬಂದುಬಿಟ್ಟು ಕಂಪಲ್ಸರಿಯಾಗಿ ಸ್ನಾನ ಮಾಡ್ತಾರಂತೆ.
ಸೊ ಫೈನಲಿ ನಾವಂತೂ ರೂಮಿಗೆ
Hi friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾವು ತಿರುಪತಿಗೆ ಬಂದಮೇಲೆ ತಿರುಮಲ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮುಗಿಸ್ಕೊಂಡ್ವಿ. ಇನ್ನು ಫಂಕ್ಷನ್ ಎಲ್ಲ ಆಯಿತು. ಅದಾದಮೇಲೆ ಇನ್ನು ರೂಮಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಸೊ ರೂಮಿಗೆ ಹೋಗೋಕ್ಕಿಂತ ಮುಂಚೆ ಇನ್ನೂ ಟೈಮ್ ಇತ್ತಲ್ಲ, ಹಾಗಾಗಿ ಇನ್ನೂ ಒಂದು ಕೆಲವೊಂದಷ್ಟು ದೇವಸ್ಥಾನಗಳಿವೆ, ಅದು ಕೂಡ ನೋಡಿಕೊಂಡು ಬರೋಣ ಅಂತ ಹೇಳಿದರು. ನಾನೇನು ಅಂದ್ಕೊಂಡೆ, ಅಲ್ಲಿಗೆ ಮುಗೀತು, ಇನ್ನು ಹೋಗಿ ಫ್ರೆಶ್ ಅಪ್ ಆಗಬೇಕು, ಸೊ ನೆಕ್ಸ್ಟ್ ಮತ್ತೆ ಏನಾದರೂ ಪ್ಲ್ಯಾನ್ ಮಾಡ್ಕೋಬೇಕು ಬೇರೆ ಕಡೆ ಹೋಗೋದ್ರ ಕಡೆಗೆ ಅಂದ್ಕೊಂಡಿದ್ವಿ. ಆದರೆ ತಿರುಪತಿ ತಿರುಮಲದ ಮೇಲೆ, ಅಂದರೆ ತಿರುಮಲ ದೇವಸ್ಥಾನವನ್ನು ಮುಗಿಸ್ಕೊಂಡ್ಮೇಲೆ ಇಲ್ಲಿ ಹಲವಾರು ದೇವಸ್ಥಾನಗಳಿವೆ ಅಂತ ಹೇಳಿದರು. ಇನ್ನು ನಾವು ಕೂಡ ನೋಡಿಲ್ಲ ಅಲ್ವಾ, ನಾವು ಫಸ್ಟ್ ಟೈಮ್ ಬಂದಿರೋದು. ಹಾಗೆ ಇಲ್ಲಿ ಯಾವ ದೇವಸ್ಥಾನ ಇದೆ ಅನ್ನೋದು ಕೂಡ ಅಷ್ಟೊಂದು ಐಡಿಯಾ ಇರಲಿಲ್ಲ. ಹಾಗಾಗಿ ಅಲ್ಲಿರುವಂಥ ಡ್ರೈವರ್ ಕೂಡ ನಮಗೆ ಗೊತ್ತಿದೆ, ಕೆಲವೊಂದು ದೇವಸ್ಥಾನಗಳನ್ನು ತೋರಿಸ್ತೀವಿ ಅಂತ ಹೇಳಿದರು. ಹಾಗಾಗಿ ನಾವು ಕೂಡ ಅಲ್ಲಿಂದ ಮತ್ತೆ ಟ್ರಾವೆಲಿಂಗ್ ಮಾಡ್ತಾ ಹೋಗ್ತಾ ಇದ್ದೀವಿ. ಇನ್ನು ನಾವು ಬಂದಿರುವಂಥ ದೇವಸ್ಥಾನ ಶ್ರೀ ಪಾದವಲ್ಲಭ ದೇವಸ್ಥಾನ ಅಂಥೇಳಿ. ತಿರುಪತಿಗೆ ಬಂದಮೇಲೆ ಈ ದೇವಸ್ಥಾನವನ್ನು ಕಂಪಲ್ಸರಿಯಾಗಿ ಎಲ್ಲರೂ ಬಂದು ನಮಸ್ಕಾರ ಮಾಡಿಕೊಂಡು ಹೋಗ್ತಾರೆ. ಇದು ಗುಡ್ಡದ ಪ್ರದೇಶದಲ್ಲಿ ಅತಿ ಎತ್ತರವಾಗಿ ಹೈಟ್ನಲ್ಲಿದೆ. ಹಾಗಾಗಿ ಇಲ್ಲಿ ಎಷ್ಟು ವ್ಯೂ ಚೆನ್ನಾಗಿದೆ ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇನ್ನು ನಾವು ಕೂಡ ನಮಸ್ಕಾರ ಮಾಡಿಬಿಟ್ಟು ಇನ್ನು ಬೇರೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ಸೊ ನಾವು ತಿರುಪತಿ ಮೇಲೆ ಹೈಟ್ ಅಲ್ಲಿ ಇದ್ದೀವಿ. ಇಲ್ಲಿ ಒಂದು ಏನಿಲ್ಲ ಅಂದ್ರೆ ಒಂದು ಐದಾರು ದೇವಸ್ಥಾನ ಇದೆ ಅಂತ ಹೇಳಿ ಕರ್ಕೊಂಡ್ ಬಂದಿದ್ದಾರೆ. ಸೊ ನಾನು ಕೂಡ ನೋಡಿರ್ಲಿಲ್ಲ, ಫಸ್ಟ್ ಟೈಮ್ ಇದು. ಸೊ ಹಾಗಾಗಿ ನಮಗೂ ಕೂಡ ಗೊತ್ತಾಗುತ್ತೆ, ಹಾಗೆ ಗೊತ್ತಾಗದೇ ಇರೋರಿಗೆ ಗೈಡೆನ್ಸ್ ಕೂಡ ಮಾಡ್ಬೋದು ಅಂತ ಹೇಳಿ ಸೊ ಮೇಲ್ಗಡೆ ಬಂದ್ಬಿಟ್ಟು ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ಇನ್ನು ನಾವಿನ್ನು ಫಸ್ಟ್ ದೇವಸ್ಥಾನಕ್ಕೆ ಬಂದಿದ್ದೀವಿ. ಸೊ ಇನ್ನು ನೆಕ್ಸ್ಟ್ ಹೋಗ್ತೀನಲ್ವಾ, ಸೊ ಅಲ್ಲಿ ಒನ್ ಬೈ ಒನ್ ದೇವಸ್ಥಾನಗಳನ್ನ ತೋರಿಸ್ತಾ, ನಿಮ್ಗೂ ಕೂಡ ತೋರಿಸ್ತಾ, ನಾನು ಕೂಡ ತಿಳ್ಕೊತೀನಿ, ಯಾಕಂದ್ರೆ ನನಗೂ ಕೂಡ ಇದು ಫಸ್ಟ್ ಟೈಮ್. ಸೊ ನೋಡೋಣ, ನೆಕ್ಸ್ಟ್ ದೇವಸ್ಥಾನಕ್ಕೆ ಹೋಗ್ತೀನಲ್ವಾ, ಸೊ ಮತ್ತೆ ಈ ಬ್ಲಾಗ್ ನಾನು ಅಲ್ಲೇ ಕಂಟಿನ್ಯೂ ಮಾಡ್ತೀನಿ.
ಇನ್ನು ಫೈನಲಿ ದೇವ್ರ ದರ್ಶನ ಅಂತೂ ಮುಗೀತು. ಎಷ್ಟೇ ಕ್ಯೂ ಇದ್ರೂ, ಎಷ್ಟೇ ಜನ ಇದ್ರೂ ಆರಾಮ್ಸೆ ಆಗಿ ಯಾವುದೇ ಗಲಾಟೆ ಆಗದೆ ದೇವ್ರ ದರ್ಶನವನ್ನು ಮಾಡಿಸ್ತಾರೆ. ಹಾಗೆ ಇಲ್ಲಿ ಬರಬೇಕಾದ್ರೆ ನೀವು ಏನನ್ನೂ ಕೂಡ ತರುವ ಅವಶ್ಯಕತೆ ಇಲ್ಲ. ಹಾಗೆ ಜಸ್ಟ್ ಬಂದುಬಿಟ್ಟು ಇಲ್ಲಿ ಎಲ್ಲ ಸಿಗುತ್ತೆ, ನೀರಾಗಿರ್ಬೋದು, ತಿಂಡಿ ಆಗಿರ್ಬೋದು. ಸೊ ನೀವೇನೆಲ್ಲ ತಿಂತೀರಲ್ವ ಅದನ್ನೆಲ್ಲ ಐಟಮ್ಸ್ ಇಲ್ಲಿ ಸಿಗುತ್ತೆ. ಅದರಲ್ಲೂ ಗುಡ್ಡ ಪ್ರದೇಶದಲ್ಲಿ ಇರೋದ್ರಿಂದ ಹಣ್ಣುಗಳಂತೂ ತುಂಬ ವೆರೈಟಿ ವೆರೈಟಿ ಹಣ್ಣುಗಳಿದೆ. ಆ್ಯಕ್ಚುಲಿ ನೀವು ಕೂಡ ನೋಡಿರಲಿಲ್ಲ ಅಂತ ಅನಿಸುತ್ತೆ. ಹಾಗಾಗಿ ಅಷ್ಟು ವೆರೈಟಿಯಲ್ಲಿ ಹಣ್ಣುಗಳಿತ್ತು. ಸೊ ಅದು ಕೂಡ ನಾವು ಸ್ವಲ್ಪ ಟೇಸ್ಟ್ ಮಾಡಿದ್ವಿ. ಇಲ್ಲಿ ನೋಡ್ತಾ ಇದ್ದೀರಲ್ವ, ಈ ಥರದ್ದು ಪ್ರಾಣಿಗಳು ಸಿಕ್ಕಾಪಟ್ಟೆ ಇದೆ. ಆದರೆ ಯಾರಿಗೂ ಕೂಡ ಹಾನಿ ಮಾಡೋದಿಲ್ಲ. ಸೊ ಆರಾಮ್ಸೆಯಾಗಿ ಬಂದು ದೇವ್ರ ದರ್ಶನನ ಮುಗಿಸ್ಕೋಬೋದು. ಇನ್ನು ಅದಾದಮೇಲೆ ನಾವು ಇನ್ನೂ ಬೇರೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇನ್ನು ನಾವು ದೇವಸ್ಥಾನಕ್ಕೆ ಬಂದು ರೀಚ್ ಆದ್ವಿ. ಇನ್ನು ಅದಾದಮೇಲೆ ಇಲ್ಲಿ ನೋಡ್ತಾ ಇದ್ದೀರಲ್ವ, ಕವಡೆಗಳು, ಮಣಿಗಳು, ಸರಗಳು, ಹಾಗೆ ದೃಷ್ಟಿ ಮಣಿಗಳು, ಬೇರುಗಳು. ಸೊ ಈ ಥರದ್ದು ಹಲವಾರು ರೀತಿಯಾದಂತಹ ಸರಗಳು. ಸೊ ಇದನ್ನೆಲ್ಲ ನೋಡಿಬಿಟ್ಟು ಇದು ಯಾವ ದೇವಸ್ಥಾನ ಅಂಥೇಳಿ ನನಗೂ ಕೂಡ ತುಂಬಾ ಶಾಕ್ ಆಗಿಬಿಟ್ಟಿತ್ತು. ಯಾಕಂದರೆ ಬರೀ ಇದೇ ಇದೇ ಇದೆ ಅಲ್ವಾ, ಬೇರೆ ಏನೂ ಕಾಣಿಸ್ತಾ ಇಲ್ಲ ಅಂಥೇಳಿ. ಯಾಕಂದರೆ ವೆರೈಟಿ ರೀತಿಯಾದಂಥ ಬೇರುಗಳು ಕೂಡ ಈ ರೀತಿಯಾಗಿ ಬಾಟ್ಲಲ್ಲಿ ಹಾಕಿ ಇಟ್ಟಿದ್ದಾರೆ ನೋಡಿ. ಸೊ ಎಲ್ಲ ಆಯುರ್ವೇದಿಕ್ ಕಂಟೆಂಟ್ ಅಂತೆ. ಯಾಕಂದರೆ ಗುಡ್ಡ ಪ್ರದೇಶದಲ್ಲಿ ಈ ಥರದ್ದು ಆಯುರ್ವೇದಿಕ್ಗಳ ಎಲ್ಲವನ್ನು ಕೂಡ ತೊಗೊಂಡು ಬಂದು ಇಲ್ಲಿ ಶೇಖರಣೆ ಮಾಡಿ ಮಾರಾಟ ಮಾಡ್ತಾರೆ. ಹಾಗಾಗಿ ಅದಾದಮೇಲೆ ಇಲ್ಲಿ ದೃಷ್ಟಿ ಕಾಲ್ಗೆಜ್ಜೆ ಕೂಡ ಇತ್ತು. ಸೊ ಬರೀ ಎಲ್ಲಿ ನೋಡಿದ್ರೂ ದೃಷ್ಟಿ ಮಣಿಗಳು, ದೃಷ್ಟಿ ಕಾಲ್ಗೆಜ್ಜೆ. ಸೊ ಇದನ್ನೆಲ್ಲ ನೋಡಿಬಿಟ್ಟು ತುಂಬ ಶಾಕ್ ಆಯಿತು. ಸೊ ಇದು ಯಾವ ದೇವಸ್ಥಾನ ಅಂಥೇಳಿ ಕೇಳಿದಾಗ ಅವಾಗ ಗೊತ್ತಾಯಿತು ನಮಗೂ ಕೂಡ, ಇದು ಪಾಪ ವಿನಾಶಕ ದೇವಸ್ಥಾನ ಅಂಥೇಳಿ. ಜೀವನದಲ್ಲಿ ತಪ್ಪು ಮಾಡುವುದು ಸಹಜ. ಹಾಗಾಗಿ ತಪ್ಪು ಮಾಡಿದ್ದೀವಿ ಅಂಥೇಳಿ ಪ್ರಾಯಶ್ಚಿತ್ತವನ್ನು ಮನದಲ್ಲಿ ಅಂದುಕೊಂಡು ನೊಂದುಕೊಳ್ಳುವುದಕ್ಕಿಂತ ಸೊ ಈ ದೇವಸ್ಥಾನಕ್ಕೆ ಬಂದುಬಿಟ್ಟು ದೇವ್ರ ದರ್ಶನವನ್ನು ಮಾಡಿಕೊಂಡ್ರೆ ನೀವು ಯಾವ ಪಾಪವನ್ನು ಮಾಡಿಕೊಂಡಿದ್ರೂ ಕೂಡ ಅದು ನಿವಾರಣೆ ಆಗುತ್ತಂತೆ ಹೇಳಿದರು. ಹಾಗಾಗಿ ನಾವು ಕೂಡ ಇಲ್ಲಿ ಬಂದುಬಿಟ್ಟು ಇಲ್ಲಿ ನೋಡ್ತಾ ಇದ್ದೀರಲ್ವ, ಮೇಲ್ಗಡೆಯಿಂದ ನೀರು ಬೀಳ್ತಾ ಇದೆ ಅಲ್ವಾ. ಸೊ ಇಲ್ಲಿ ಬಂದುಬಿಟ್ಟು ಕಂಪಲ್ಸರಿಯಾಗಿ ಸ್ನಾನ ಮಾಡ್ತಾರಂತೆ. ಸೊ ನಾವೆಲ್ಲ ಸ್ನಾನ ಮಾಡಲಿಲ್ಲ, ಬಟ್ ನೀರು ಚಿಮ್ಸ್ಕೊಂಡಿದ್ದೀವಿ ಅಷ್ಟೇ. ಇನ್ನು ಚಿಕ್ಕ ಚಿಕ್ಕ ಮಕ್ಕಳು ಹಾಗೆ ಎಲ್ಲರೂ ಕೂಡ ಇಲ್ಲಿ ಸ್ನಾನ ಮುಗಿಸ್ಕೊಂಡು ದೇವ್ರ ದರ್ಶನ ಮುಗಿಸ್ಕೊಂಡು ಸ್ವಲ್ಪ ಪ್ರಸಾದವನ್ನು ತಗೊಂಡು ಹೋಗ್ತಾರೆ. ಸೊ ಆವಾಗಲೇ ಅವರಿಗೆ ಸ್ವಲ್ಪ ಏನಾದರೂ ಜೀವನದಲ್ಲಿ ನಾವು ತಪ್ಪು ಮಾಡಿದ್ದೀವಿ ಅಂಥೇಳಿ ಏನಾದರೂ ಅಳುಕಿತ್ತು ಅಂದರೆ ಅದು ನಿವಾರಣೆ ಆಗುತ್ತೆ, ನಮ್ಮ ಮನಸ್ಸಿಗೆ ಸ್ವಲ್ಪನಾದರೂ ಖುಷಿ ಸಿಗುತ್ತೆ ಅಂಥೇಳಿ ಇಲ್ಲಿ ಬಂದು ನಮಸ್ಕಾರ ಮಾಡಿ ಹೋಗ್ತಾರೆ. ಹಾಗೆ ಮನೆಗೆ ದೃಷ್ಟಿ ಆಗಿತ್ತು ಅಂದರೆ, ನಿಮಗೆ ದೃಷ್ಟಿ ಆಗಿತ್ತು ಅಂದರೆ, ಮಕ್ಕಳಿಗೆ ದೃಷ್ಟಿ ಆಗಿತ್ತು ಅಂದರೆ, ಈ ಥರ ಎಲ್ಲ ಇತ್ತು ಅಂದರೂ ಕೂಡ ಅದು ನಿವಾರಣೆ ಆಗುತ್ತಂತೆ. ಹಾಗಾಗಿ ಇಲ್ಲಿ ಕಂಪಲ್ಸರಿ ಆಗಿ ಎಲ್ಲರೂ ಬಂದುಬಿಟ್ಟು ದೇವ್ರ ದರ್ಶನವನ್ನು ಮಾಡ್ಕೊಂಡು ಹೋಗ್ತಾರೆ. ನಮಗೂ ಕೂಡ ಬಂದಿದ್ದು ಏನೋ ಒಂಥರ ಒಳ್ಳೇದಾಯಿತು ಅಂತ ಅನಿಸುತ್ತೆ. ಸೊ ಇಲ್ಲಿ ಎಷ್ಟು ಆಯುರ್ವೇದಿಕ್ ಕಂಟೆಂಟ್ ಇತ್ತು ಅಂದರೆ ನನಗೂ ಕೂಡ ತುಂಬ ಶಾಕ್ ಆಯಿತು. ನಾನು ಕೂಡ ನೋಡಿರಲಿಲ್ಲ. ಸೊ ಅದನ್ನು ಕೂಡ ಮುಗಿಸ್ಕೊಂಡ್ವಿ. ಇನ್ನು ಅದಾದಮೇಲೆ ನಾವು ತಿರುಮಲಕ್ಕೆ ಹೋಗ್ತಾ ಇದ್ದೀವಿ. ಟೈಮ್ ಬೇರೆ ತುಂಬ ಆಯ್ತಲ್ವ, ಹಾಗಾಗಿ ತಿರುಮಲಕ್ಕೆ ಹೋದ್ಮೇಲೆ ಮತ್ತೆ ಈ ಬ್ಲಾಗನ್ನು ನಾನು ಅಲ್ಲಿ ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
ಸೊ ಫಂಕ್ಷನ್ ಮುಗೀತು. ಸೊ ಈಗ ಅನ್ನಪ್ರಸಾದ ಮಾಡೋಣ ಅಂತ ಬಂದಿದ್ದೀವಿ. ನಾವಿಬ್ರು ಇಲ್ಲಿ ಹೋಗ್ಕೊಂಡಿದ್ದೀವಿ, ಅವರೆಲ್ಲ ಅಲ್ಲಿ ಹೋಗ್ಕೊಂಡಿದ್ದೀವಿ.
ಮಾಡ್ತಾ ಇದ್ದೀವಿ. ನಾವೇನೂ ಎಲೆಯನ್ನು ತೊಗೊಂಡು ಕೂತ್ಕೋಬೇಕಾಗಿಲ್ಲ, ಆಲ್ರೆಡಿ ಎಲೆ ಎಲ್ಲ ಹಾಕಿರ್ತಾರೆ. ಜಸ್ಟ್ ನಾವು ಹೋಗಿ ಕೂತ್ಕೊಂಡು ಊಟ ಮಾಡಬೇಕಷ್ಟೇ.
ಸೊ ಫೈನಲಿ ನಾವಂತೂ ರೂಮಿಗೆ ಬಂದಮೇಲೆ ಫ್ರೆಶ್ ಅಪ್ ಆದ್ವಿ. ಸೊ ಫ್ರೆಶ್ ಅಪ್ ಆಗಿ ಸೊ ಜಸ್ಟ್ ರೆಡಿ ಆಗಿದ್ದೀನಿ. ಸೊ ಇನ್ನೇನು ದೇವ್ರ ದರ್ಶನ ಮಾಡೋದಕ್ಕೆ ಹೋಗಬೇಕು. ಸೊ ಫೈನಲಿ ನೋಡಿ ಎಲ್ಲರೂ ಯಾವ ರೀತಿ ರೆಡಿ ಆಗಿದ್ದಾರೆ ಅಂತೇಳಿ ತೋರಿಸ್ತೀನಿ. ಸೊ ನಮ್ಮಮ್ಮ ಕೂಡ ರೆಡಿ ಆಗಿದ್ದಾರೆ, ಆಮೇಲೆ ನಮ್ಮ ತಂಗಿ ಕೂಡ ರೆಡಿ ಆದ್ಲು. ಜಸ್ಟ್ ನಮ್ಮ ಮೋಶಿ ಕೂಡ ಫ್ರೆಶ್ ಆಗಿ ಫುಲ್ ರೆಡಿಯಾಗಿ ಎಲ್ಲರೂ ಹೋಗ್ತಾ ಇದ್ದೀವಿ. 9:30ಗೆ ದೇವ್ರ ದರ್ಶನಕ್ಕೆ ಎಲ್ರಿಗೂ ಟೈಮ್ ಕೊಟ್ಟಿದ್ರು. ಸೊ ಹಾಗಾಗಿ ಈ ಸದ್ದು ರೆಡಿಯಾಗಿ ಎಲ್ಲರೂ ಹೋಗ್ತಾ ಇದ್ದೀವಿ. ಸೊ ಹೋದ್ಮೇಲೆ ಗೊತ್ತಾಗುತ್ತೆ. ಹಾಗೆ ಅಲ್ಲಿ ಫೋನ್ ಕೂಡ ಅಲೋ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಫೋನ್ ಅಲೋ ಇತ್ತು ಅಂದರೆ ನಾನು ಕೆಲವೊಂದು ಕ್ಲಿಪ್ಪಿಂಗ್ಸನ್ನು ತೊಗೊಂಡಿರ್ತೀನಿ, ಅದನ್ನು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ಆ್ಯಡ್ ಮಾಡ್ತೀನಿ. ಸೊ ಈಗ ಅಲ್ಲಿ ವಿಡಿಯೋ ಮಾಡೋದಕ್ಕೆ ಅವಕಾಶ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್. ಸೊ ಇದೇ ರೀತಿಯಾಗಿ ಇಂಟ್ರೆಸ್ಟ್ ಆಗಿರುವಂಥ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಬಾಯ್.